ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಹಳ್ಳಿ ಶೈಲಿಯ ಅವರೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರೆಕಾಯಿ ಎಷ್ಟಿರುತ್ತೆ ಕ್ವಾಂಟಿಟಿ ನೋಡಿಕೊಂಡು ಅವರೆಕಾಯಿ ಮುಳುಗುವಷ್ಟಷ್ಟೇ ನೀರು ಹಾಕ್ಕೊಳ್ಳಿ. ಇದು ಸ್ವಲ್ಪ ಒಂದು 5 ನಿಮಿಷ ಕುದಿಸ್ಕೋಬೇಕು ನಾವು. ಮೆತ್ತಗಾಗೋವರೆಗೂ ಕುದಿಸ್ಕೋಬೇಕು, ತುಂಬ ಮೆತ್ತಗೆ ಮಾಡಬಾರ್ದು. ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊತೀನಿ. ಅವರೆಕಾಯಿ ಅಂದರೆ ಅವರೆಕಾಯಲ್ಲಿ ಎರಡು ವಿಧ ಇದೆ. ನಮ್ಮ ಬೆಂಗಳೂರಲ್ಲಿ ಹಿತ್ಕಿನ ಬೇಳೆ ಸಾರು, ಹುಳಿ ಅವರೆಕಾಳು ಸಾರು ಮಾಡ್ತಾರೆ. ಈ ಕಡೆ ಅದನ್ನು ಅವರೆಕಾಯಿ ಅಂತ ಹೇಳ್ತಾರೆ. ನಮ್ಮ ಬಿಜಾಪುರದ ಕಡೆ ಇದೇ ಅವರೆಕಾಯಿಗೆ ಅವರೆಕಾಯಿ ಅಂತ ಹೇಳೋದು. ಈ ತರಕಾರಿಗೆ ಅವರೆಕಾಯಿ ಅಂತ ಹೇಳ್ತೀವಿ ನಾವು. ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ ಈ ಪಲ್ಯನ ಮಾಡ್ಕೋತಾರೆ. ಚಪಾತಿ ಮತ್ತು ರೊಟ್ಟಿಗೆ ಎರಡಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೋಡಿ, ಕುದ್ದಿದೆ, ಇವಾಗ ಮೆತ್ತಗಾಗಿದೆ. ಈ ನೀರು ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊತೀನಿ ನಾನು. ಸಾಕು ಇಷ್ಟು ಮಾತ್ರ ಕುದ್ರೆ. ತುಂಬ ನುಣ್ಣಗೆ ಕುದಿಸ್ಕೊಳಕ್ಕೆ ಹೋಗಬೇಡ್ರಿ. ಕುಕ್ಕರಲ್ಲೆಲ್ಲ ಹೊಡೆದು ಸೀಟಿ ಎಲ್ಲ ಹೊಡ್ಸೋಕ್ಕೆ ಹೋಗಬೇಡಿ. ಹೊರಗಡೆನೇ ಒಂದು 3ರಿಂದ 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ತುಂಬ ಬೇಗ ಕುದ್ಕೊಂಡ್ಬಿಡುತ್ತೆ ಇದು ಅವರೆಕಾಯಿ. ಇಲ್ಲಿ ಬೆಂಗಳೂರಲ್ಲಿ ಹಿತ್ಕಿನ ಬೇಳೆ ಸಾರು ಮಾಡೋ ಅವರೆಕಾಯಿ ನಮ್ಮ ಬಿಜಾಪುರದ ಕಡೆ ಸಿಗೋದಿಲ್ಲ. ಇದೇ ಅವರೆಕಾಯಲ್ಲೇ ಇದೇ ಥರ ಪಲ್ಯ ಮಾಡ್ಕೋತೀವಿ ನಾವು. ಈಗ ನೋಡಿ, ಪ್ಲೇಟಲ್ಲಿ ತೆಗೆದು ಇಟ್ಕೊತಾ ಇದ್ದೀನಿ. ಇದೇ ಪಾತ್ರೆನಲ್ಲೇ ನಾನು ಒಗ್ಗರಣೆ ಹಾಕ್ಕೊತೀನಿ, ನೀರೆಲ್ಲ ತೆಗೆದ್ಬಿಟ್ಟು. ತುಂಬ ಬೇಗನೂ ಮಾಡ್ಕೊಬೋದು ಈ ಪಲ್ಯ, ಜಾಸ್ತಿ ಹೊತ್ತೇನು ಟೈಮ್ ಹಿಡಿಯೋದಿಲ್ಲ. ಇದನ್ನು ಒಂದು ಕಡೆ ಕುದಿಸ್ಕೊಳ್ಳೋದಕ್ಕೆ ಇಟ್ಬಿಟ್ಟು ಒಂದು ಕಡೆ ಒಗ್ಗರಣೆ ಹಾಕ್ಕೊಂಡು ಕುದ್ದಿದ ತಕ್ಷಣ ಒಗ್ಗರಣೆಗೆ ಶಿಫ್ಟ್ ಮಾಡ್ಕೊಂಬಿಟ್ರೆ ಇನ್ನೂ ಬೇಗ ಆಗುತ್ತೆ. ನಾನಿಲ್ಲಿ ಕುದಿಸಿ ಸೈಡಿಗೆ ತೆಗೆದಿಟ್ಕೊಂಡು ಮತ್ತೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದೇ ಪಾತ್ರೆಯಲ್ಲೇ ಒಗ್ಗರಣೆ ಹಾಕ್ಕೊತಿದ್ದೀನಿ ನೋಡಿ. ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಚಿಟಪಟ ಅಂದಮೇಲೆ ಜೀರಿಗೆ ಹಾಕ್ಕೋತಿದ್ದೀನಿ. ನಾನಿಲ್ಲಿ ಡೈರೆಕ್ಟಾಗಿ ಹಾಗೆ ಹಾಕ್ಕೋತಿದ್ದೀನಿ, ಬಟ್ಲಲ್ಲೇನು ತೆಗೆದಿಟ್ಕೊಂಡಿಲ್ಲ. ಸಾಸಿವೆ ಜೀರಿಗೆ ಏನು ಡೈರೆಕ್ಟ್ ನಾನು ಡಬ್ಬಿನ ಇಂದ ತೆಗೆದೇ ಇದೇ ಥರನೇ ಹಾಕ್ಕೋತೀನಿ ಯಾವಾಗಲೂ ಅಡುಗೆ ಮಾಡೋದಕ್ಕೆ. ಹಾಗೆ ಮಾಡಿ ತೋರಿಸ್ತಿದ್ದೀನಿ. ಹಿಂಗೆ ಹಾಕ್ಕೋತಿದ್ದೀನಿ ಸ್ವಲ್ಪನೇ. ನಿಮಗೆ ಹಿಂಗೆ ಬೇಡ, ಇಷ್ಟ ಇಲ್ಲ ಅನ್ನೋರು ಬೆಳ್ಳುಳ್ಳಿ ಹಾಕ್ಕೊಬೋದು. 4-5 ಎಸಳು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡ್ಬಿಟ್ಟು ಜಜ್ಜಿಬಿಟ್ಟು ಹಿಂಗೆ ಹಾಕೋ ಜಾಗದಲ್ಲಿ ಬೆಳ್ಳುಳ್ಳಿ ಹಾಕ್ಕೋಬೋದು. ಈರುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿ, ಮೀಡಿಯಮ್ ಸೈಜ್ ಒಂದು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ಕೋತಿದ್ದೀನಿ. ಸ್ವಲ್ಪ ಕೆಂಪಗಾಗೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಹಾಕ್ಕೋತಾ ಇದ್ದೀನಿ. ಈ ಪಲ್ಯನ ನನಗೆ ನಮ್ಮ ಅತ್ತೆ ಕಲಿಸ್ಕೊಟ್ಟಿದ್ದು. ಅವ್ರು ಜಾಸ್ತಿ ಮಾಡ್ತಾ ಇರ್ತಾರೆ ಆವಾಗವಾಗ, ರೊಟ್ಟಿ ಜೊತೆ ಜಾಸ್ತಿ ಮಾಡ್ತಾರೆ ಈ ಪಲ್ಯನ.
ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಪಲ್ಯನ, ನಮ್ಮ ಅತ್ತೆಗೂ ತುಂಬ ಇಷ್ಟನೇ. ನೋಡಿ, ಕಡಲೆ ಬೀಜನ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕಡಲೆ ಬೀಜನ ಪೌಡ್ರ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ಪೌಡ್ರ್ ಮಾಡ್ಕೊಬಿಡ್ಬಾರ್ದು, ತುಂಬ ಅರ್ಧಂಬರ್ಧನೂ ಮಾಡ್ಕೋಬಾರ್ದು. ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈಗ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅಕ್ಕಿ ರೊಟ್ಟಿ ಜೊತೆ ಈ ಪಲ್ಯ ಹೇಗಿರುತ್ತೋ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಅಕ್ಕಿ ರೊಟ್ಟಿ ಬರೋ ಹಾಗಿದ್ದರೆ ಅದ್ರ ಜೊತೆ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿರುತ್ತೆ ಅಂದ್ಬಿಟ್ಟು. ನಾನು ಮಾಡ್ಕೊಂಡು ತಿಂತೀನಿ ಆವಾಗ. ನಾನು ಯಾವತ್ತೂ ಅಕ್ಕಿ ರೊಟ್ಟಿ ಮಾಡೋಕ್ಕೋಗಿಲ್ಲ. ನಮ್ಮ ಮನೆಯಲ್ಲಿ ಜೋಳದ ರೊಟ್ಟಿ ಚಪಾತಿನೇ ಜಾಸ್ತಿ ಮಾಡೋದು. ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅರಿಶಿನ ಆದಮೇಲೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ, ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಷ್ಟು ಮಾತ್ರ ನಾನು ಕಡಲೆ ಬೀಜ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು 5 ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಈ ಪಲ್ಯಗೆ ಅಷ್ಟೇ ಸಾಕು ಅನ್ನಿಸ್ತು. ಮೆಣಸಿನ್ಕಾಯಿ ಖಾರ ಇತ್ತು. ನೀವು ಇನ್ನೂ ಜಾಸ್ತಿ ಖಾರ ಬೇಕಾದರೆ ಇನ್ನೂ ಒಂದೆರಡು ಹಸಿಮೆಣಸಿನ್ಕಾಯಿ ಪೇಸ್ಟ್ ಜಾಸ್ತಿ ಪೇಸ್ಟ್ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಈ ಥರ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತಾ ಇದ್ದೀನಿ, ಹಸಿ ವಾಸನೆ ಎಲ್ಲ ಹೋಗಲಿ ಅಂದ್ಬಿಟ್ಟು. ಈಗ ನೋಡಿ, ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ನೀವು ಕಡಲೆ ಬೀಜ ಪೌಡ್ರ್ ಬೇಡ ಅಂದರೆ ಎಳ್ಳಿನ ಪೌಡ್ರು ಹಾಕ್ಕೋಬೋದು, ಇಲ್ಲ ಕಡಲೆ ಬೀಜ ಸ್ವಲ್ಪ ಎಳ್ಳು ಸ್ವಲ್ಪ ಎರಡೂ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿಬಿಟ್ಟು ಪೌಡ್ರು ಮಾಡಿ ಇದು ಇಟ್ಕೊಬೋದು, ಇದಕ್ಕೆ ಹಾಕ್ಕೊಳ್ಳೋದಕ್ಕೆ, ಪಲ್ಯಗೆ ಹಾಕ್ಕೊಳ್ಳೋದಕ್ಕೆ. ನೋಡಿ, ಎಲ್ಲ ಒಗ್ಗರಣೆ ಆಗಿದೆ ಈಗ ಆಲ್ಮೋಸ್ಟು. ಅವರೆಕಾಯಿ ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ವ, ಅದು ಅವರೆಕಾಯಿ ಹಾಕ್ಕೋತಾ ಇದ್ದೀನಿ ಇವಾಗ. ನೀವು ಒಗ್ಗರಣೆಯಲ್ಲಿ ಬೇಕಾದರೆ ಈರುಳ್ಳಿ ಆದಮೇಲೆ ಒಂದು ಅರ್ಧ ಟೊಮೆಟೊ ಹಾಕ್ಕೋಬೋದು. ನಿಮಗೆ ಹುಳಿ ಬೇಕು ಇಷ್ಟ ಅನಿಸಿದ್ರೆ ಅರ್ಧ ಟೊಮೆಟೊ ಹಾಕ್ಕೋಬೋದು, ಆದರೆ ನಾವು ಹಾಕೋದಿಲ್ಲ. ನೀವು ಬೇಕಾದರೆ ಇಷ್ಟಪಡೋರು ಒಂದು ಅರ್ಧ ಟೊಮೆಟೊ ಹಾಕ್ಕೋಬೋದು, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಒಂದು 4 ಟೇಬಲ್ ಸ್ಪೂನು ಇವಾಗ ಕಡಲೆ ಬೀಜ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ತುರಿದ್ಬಿಟ್ಟು ಬೇಕಾದರೆ ಹಾಕ್ಕೋಬೋದು ಒಗ್ಗರಣೆಯಲ್ಲಿ, ಆದರೆ ನಾನು ಹಾಕ್ಕೊಂಡಿಲ್ಲ. ಇಷ್ಟಪಡೋರು ಹಾಕ್ಕೋಬೋದು. ಲಾಸ್ಟಲ್ಲಿ ಕಡಲೆ ಬೀಜ ಇಲ್ಲ ಎಳ್ಳಿನ ಪೌಡ್ರು, ಒಣ ಕೊಬ್ಬರಿ ಪೌಡ್ರು ಯಾವ್ದು ಬೇಕಾದರೂ ಹಾಕ್ಕೋಬೋದು, ನಿಮ್ಮ ಚಾಯ್ಸ್. ಈಗ ಪಲ್ಯ ರೆಡಿ ಆಗಿದೆ. ನಾನು ಕೊತ್ತಂಬರಿ ಹಾಕ್ಕೋತೀನಿ ಇದಕ್ಕೆ. ಹಳ್ಳಿ ಶೈಲಿಯ ಅವರೆಕಾಯಿ ಪಲ್ಯ ರೆಡಿ ಫ್ರೆಂಡ್ಸ್. Thank you.